ಎಸ್, ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ಕಲಿಕೆಯ ಸಿದ್ಧಾಂತಗಳ ಒಂದು ಮುಂದುವರೆದ ಭಾಗವನ್ನು ನೋಡ್ತಾ ಇದ್ದೀವಿ. ಕಲಿಕೆಯ ಸಿದ್ಧಾಂತಗಳು, ಕಲಿಕೆಯ ಸಿದ್ಧಾಂತಗಳು. ಅದರಲ್ಲಿ ಈಗಾಗಲೇ ಎಲ್ ಥಾರ್ನ್ಡೈಕ್ರವರ ಪ್ರಯತ್ನ ದೋಷ ಕಲಿಕೆ ಅಥವಾ ಪ್ರಯತ್ನ ಪ್ರಮಾದ ಕಲಿಕೆಯನ್ನು ನಾವು ತಿಳ್ಕೊಂಡಿದ್ವಿ. ಸೊ ಈ ಒಂದು ಹಂತದಲ್ಲಿ ನಾವು ಐವಾನ್ ಪೆಟ್ರೋವಿಚ್ ಪಾವ್ಲೋ, ಐವಾನ್ ಪೆಟ್ರೋವಿಚ್ ಪಾವ್ಲೋ, ಐವಾನ್ ಪೆಟ್ರೋವಿಚ್ ಪಾವ್ಲೋರವರ ಒಂದು ಸಿದ್ಧಾಂತ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತವನ್ನು ಅಭಿಜಾತ ಅನುಬಂಧ ಕಲಿಕೆ ಅಂತ ಕರಿತೀವಿ. ಏನಂತ ಕರೀತಾರೆ ಸರ್? ಅಭಿಜಾತ ಅನುಬಂಧ ಕಲಿಕೆ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಶಾಸ್ತ್ರೀಯ ಅನುಬಂಧ ಅಂತ ಕೂಡ ಕರೀತಾರೆ. ಏನಂತ ಕರೀತಾರೆ? ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಂತ ಕೂಡ ಕರೀತಾರೆ. ಸೊ ಐವಾನ್ ಪೆಟ್ರೋವಿಚ್ ಪಾವ್ಲೋ ಅವರು ರಷ್ಯಾ ದೇಶದ ಪ್ರಮುಖ ಮನೋವಿಜ್ಞಾನಿ, ರಷ್ಯಾ. ಸೊ ಇವರ ಕಾಲಘಟ್ಟವನ್ನು 1849ರಿಂದ ಹಿಡ್ಕೊಂಡು 1936ರವರೆಗೆ ಗುರುತಿಸಲಾಗತ್ತೆ. ಸೊ ರಷ್ಯಾ ದೇಶದ ಒಂದು ಶಾರೀರಿಕ ಶಾಸ್ತ್ರಜ್ಞ ಅಂತ ಹೇಳ್ಬೋದು. 1904ರಲ್ಲಿ, ಇನ್ 1904. ಸೊ ಇವರಿಗೆ ನೊಬೆಲ್ ಪಾರಿತೋಷಿಕ ಕೂಡ ಸಿಗತ್ತೆ. ನೊಬೆಲ್ ಒಂದು ಪಾರಿತೋಷಕ, ರಷ್ಯಾದಲ್ಲಿ ಮೊದಲ ಒಂದು ನೊಬೆಲ್ ಪ್ರಶಸ್ತಿ ಅಂತ ಹೇಳ್ಬೋದು. ಪ್ರಾಣಿಗಳ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಯೋಗವನ್ನು ಇವರು ಮಾಡಿದರು. ಪ್ರಾಣಿಗಳ ಒಂದು ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಒಂದು ಪ್ರಯೋಗವನ್ನು ಮಾಡ್ತಾರೆ. ಇವತ್ತು ಇವರು ಮಾಡಿರ್ತಕ್ಕಂಥ ಪ್ರಯೋಗ ಯಾವುದ್ರ ಮೇಲೆ ಅಂದರೆ ನಾಯಿಯ ಮೇಲೆ. ನಾಯಿಯ ಮೇಲೆ ಮಾಡಿರ್ತಕ್ಕಂಥ ಪ್ರಯೋಗವನ್ನು ಇವತ್ತು ನಾವು ತಿಳ್ಕೊತಾ ಇದ್ದೀವಿ. ಅದು ಯಾವುದು? ಅಭಿಜಾತ ಅನುಬಂಧನ ಕಲಿಕೆ ಅಥವಾ ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಂತ ಕರಿತೀನಿ. ಇದನ್ನ ಏನಂತ ಕರಿತೀವಿ? ಕ್ಲಾಸಿಕಲ್ ಕಂಡೀಷನಿಂಗ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ಸೊ ಈ ಒಂದು ಕ್ಲಾಸಿಕಲ್ ಕಂಡೀಷನಿಂಗ್ಗೆ ಸಂಬಂಧಪಟ್ಟಂತೆ ನಾವು ಕೆಲವೊಂದು ಅಂಶಗಳನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಸೊ ನಾಯಿಯ ಮೇಲಿನ ಪ್ರಯೋಗ. ಸೊ ಇಲ್ಲಿ ವಿಡಿಯೋ ನಾನು ನಿಮಗೆ ಪ್ಲೇ ಮಾಡಿರ್ತೀನಿ, ಓಕೆ, ಅದು ನೀವು ನೋಡ್ಬೋದು. ನಾಯಿ ಮೇಲೆ ಪ್ರಯೋಗ ಏನಿದೆ ಅಂತಕ್ಕಂಥದ್ದು, ಯಾವ ರೀತಿಯಾಗಿ ಒಂದು ಪ್ರಯೋಗ ಮಾಡಿದ್ರು ಅಂತಕ್ಕಂಥದ್ದನ್ನ ನೋಡೋಣ. ಇಲ್ಲೇ ತೋರಿಸ್ಬಿಡ್ತೀನಿ ನಿಮಗೆ. ಇದು ಐವಾನ್ ಪೆಟ್ರೋವಿಚ್ ಪೌಲೋರವರ ನಾಯಿ ಅಂತಕ್ಕಂಥದ್ದು ತಿಳ್ಕೊಳ್ಳಿ.
ಸೊ ಈ ಐವಾನ್ ಪೆಟ್ರೋವಿಚ್ ಪಾವ್ಲೋನ ಒಂದು ನಾಯಿಯ ಪ್ರಯೋಗದಲ್ಲಿ ಇದು ಅತ್ಯಂತ ಒಂದು ಸದೃಢವಾಗಿರ್ತಕ್ಕಂಥ ಒಂದು ನಾಯಿ. ಇಲ್ಲಿ ಒಮ್ಮುಖ ಗಾಜಿನ ಪರದೆ, ಇದು ಒಮ್ಮುಖ ಗಾಜಿನ ಪರದೆ ಅಂದ್ರೆ ಹೊರಗಡೆಯಿಂದ ಒಳಗಡೆ ನಾಯಿ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ನೋಡ್ಬೋದು. ಆದ್ರೆ ನಾಯಿಗೆ ಹೊರಗಡೆ ಏನಿದೆ ಅಂತಕ್ಕಂಥದ್ದು ಕಾಣಿಸೋದಿಲ್ಲ. ಓಕೆ, ಸೊ ಇಲ್ಲಿ ನೀವು ನೋಡ್ತಾ ಇದ್ರಿ ಆಹಾರ ಇದೆ, ಆಹಾರ ಅಂತಕ್ಕಂಥದ್ದು ಇದೆ, ಹೌದಾ? ಆಹಾರ ಅಂತಕ್ಕಂಥದ್ದಿದೆ. ಆಹಾರವನ್ನು ನೋಡಿದ ತಕ್ಷಣ ನಾಯಿಯ ಬಾಯಲ್ಲಿ ಜೊಲ್ ಬರ್ತಕ್ಕಂಥದ್ದು ಸಹಜ. ಇದು ಆಹಾರ ಅಂತಕ್ಕಂಥದ್ದು ಸ್ವಾಭಾವಿಕ ಪ್ರಚೋದನೆ ಆಗಿರುತ್ತೆ. ನಾಯಿಯ ಬಾಯಲ್ಲಿ ಬರ್ತಕ್ಕಂಥ ಜೊಲ್ಲು ಏನಾಗಿರುತ್ತೆ ಅಂದ್ರೆ ಸ್ವಾಭಾವಿಕ ಒಂದು ಪ್ರತಿಕ್ರಿಯೆ ಆಗಿರುತ್ತೆ. ಅರ್ಥ ಆಯ್ತಾ? ಸ್ವಾಭಾವಿಕ ಪ್ರಚೋದನೆಗೆ ಸ್ವಾಭಾವಿಕ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಇದು ಕಾಮನ್. ಈಗ ನಾವು ಸಾಮಾನ್ಯವಾಗಿ ಐಸ್ ಕ್ರೀಮ್ ನೋಡಿದ ತಕ್ಷಣ ನಮ್ಮ ಬಾಯಲ್ಲಿ ಏನಂದ್ರೆ ನೀರು ಬರುತ್ತೆ. ಈರುಳ್ಳಿಯನ್ನ ಕಟ್ ಮಾಡ್ತಾ ಇದೀವಿ ಅಂತ ಇಟ್ಕೊಳ್ಳಿ, ಏನ್ ಬರುತ್ತೆ? ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಇದು ಕಾಮನ್ ಆಗಿರ್ತಕ್ಕಂಥದ್ದು, ಸಹಜ ಪ್ರಚೋದನೆಗೆ ಸಹಜ ಪ್ರತಿಕ್ರಿಯೆ ಅಂತ ಹೇಳಿ. ಸೊ ಇದನ್ನ ಪ್ರತಿ ಒಂದು ಹಂತದಲ್ಲಿ ನಾಯಿ ಏನು ಜ್ವಲ ಸುರಿಸ್ತದೆ, ಅದರ ಪ್ರಮಾಣವನ್ನು ಅಳತೆ ಕೂಡ ಇವನು ಮಾಡಿರ್ತಾನೆ ಅಂತಕ್ಕಂಥದ್ದು ನೋಡ್ಬೋದು. ಇದು ಒಂದು ಚಿತ್ರವನ್ನು ನೋಡ್ತಾ ಇದ್ರಿ. ಇನ್ನೊಂದು ಚಿತ್ರವನ್ನು ನಿಮ್ಗೆ ತೋರಿಸ್ತೀನಿ. ಚಿತ್ರ ಒಂದನ್ನು ಈಗಾಗಲೇ ನೋಡಿದ್ರಿ. ಸೊ ಈಗ ಚಿತ್ರ ಎರಡನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಚಿತ್ರ 1, 2 ಅದನ್ನ ನೋಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ನೀವು ನೋಡ್ತಾ ಇದ್ರಿ, ಇದು ಒಂದು ವಿಡಿಯೋನ ಪ್ಲೇ ಮಾಡ್ತೀನಿ, ಒಂದ್ ಬಾರಿ ಗಮನಿಸಿ. ಬಿಫೋರ್ ಕಂಡೀಷನಿಂಗ್ ಅಂದ್ರೆ ಈಗ ಯಾರಾದ್ರೂ ಗಂಟೆ ಒಂದು ಶಬ್ದ ಬಾರಿಸ್ತಾ ಇದ್ರೆ ಅಂತ ಇಟ್ಕೊಳ್ರಿ ಇಲ್ಲಿ, ಹೌದಾ? ಸೊ ಗಂಟೆ ಶಬ್ದದಿಂದ ಗಂಟೆ ಬಾರಿಸ್ತಾ ಇದೆ ಅಂದ್ರೆ ನಾಯಿ ಬಾಯಲ್ಲಿ ಜ್ವಲ ಬರ್ತದ? ಬರಲ್ಲ. ಯಾಕೆ ಬರಲ್ಲ? ಇದು ಕಂಡೀಷನಿಂಗ್ ಆಗಿಲ್ಲ ಇನ್ನೂ ಕೂಡ. ಆಮೇಲೆ ಇದು ಏನಲ್ಲ, ಪ್ರಚೋದನೆ ಅಲ್ಲ ನಾಯಿಗೆ. ಹೀಗಾಗಿ ನಾಯಿ ಯಾವುದೇ ಪ್ರತಿಕ್ರಿಯೆನ ವ್ಯಕ್ತಪಡಿಸ್ತಲ್ಲ. ಆದ್ರೆ ಇಲ್ಲಿ ನೋಡ್ರಿ, ಆಹಾರ ಇದೆ. ಆಹಾರ ನೋಡಿದ ತಕ್ಷಣ ನಾಯಿ ಬಾಯಲ್ಲಿ ಜ್ವಲ ಬರ್ತಕ್ಕಂಥದ್ದು ಏನಿದೆ, ಸಹಜವಾಗಿರ್ತಕ್ಕಂಥ ಒಂದು ವಿಡಿಯೋ ನೋಡ್ರಿ. ಸೊ ಸಹಜವಾಗಿರ್ತಕ್ಕಂಥ ಒಂದು ಏನಿರುತ್ತಂದ್ರೆ ಪ್ರಚೋದನೆಗೆ ಸಹಜವಾಗಿರ್ತಕ್ಕಂಥ ಪ್ರತಿಕ್ರಿಯೆನ ವ್ಯಕ್ತಪಡಿಸುತ್ತೆ. ಇದು ಬಿಫೋರ್ ಕಂಡೀಷನಿಂಗ್, ಇನ್ನು ಯಾವುದೇ ಕಂಡೀಷನ್ಸ್ ನಾವು ಹಾಕಿಲ್ಲ. ಇದರ ಅರ್ಥ ನೆಕ್ಸ್ಟ್ ನೋಡ್ರಿ, ಆಹಾರವನ್ನ ಗಂಟೆಗೂ ಕೂಡ ಏನಪ್ಪ ಅಂದ್ರೆ ಸಹಜ ಒಂದು ಪ್ರಚೋದನೆ ಆಹಾರ ಇದೆ, ಅದಕ್ಕೆ ಅಸಹಜ ಪ್ರಚೋದನೆ ಗಂಟೆ ಶಬ್ದವನ್ನು ಜೋಡಿಸಿದ್ರು. ಹೀಗಿದ್ದಾಗ ಆಟೋಮೆಟಿಕ್ ಆಗಿ ನಾಯಿ ಬಲ್ಲಿ ಸಹಜ ಪ್ರತಿಕ್ರಿಯೆ ಜ್ವಲ ಬರ್ತದೆ, ಕಾಮನ್ ಇದು. ಇನ್ನು ಅದರ ನಂತರದಲ್ಲಿ ಆಹಾರವನ್ನು ಕೊಡ್ತಾ ಇಲ್ಲ, ಅಸಹಜ ಪ್ರಚೋದನೆ ಆಗಿರ್ತಕ್ಕಂಥ ಒಂದು ಗಂಟೆನ ಬಾರಿಸ್ತಾ ಇದ್ರೆ ಆದ್ರೂ ಕೂಡ ನಾಯಿ ಏನಾಗ್ತಾ ಇದ್ರೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದೆ. ಹಾಗಾದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರೆ ಏನ್ ತಿಳಿದು ಬರುತ್ತೆ ಇದರಿಂದ ನಮಗೆ, ಅದನ್ನ ನಿಮ್ಗೆ ಇಲ್ಲಿ ತಿಳಿಸ್ತೀನಿ ನಾನು. ಏನ್ ತಿಳಿದು ಬರುತ್ತೆ ಅಂತಕ್ಕಂಥ ಈ ಚಿತ್ರ 1 ಮತ್ತು ಚಿತ್ರ 2 ನೋಡಿದಾಗ ಏನ್ ಗೊತ್ತಾಗತ್ತೆ ಅಂದ್ರೆ ಈ ಒಂದು ಕಲಿಕೆಯ ಅರ್ಥ ಏನು, ಯಾವುದು ಶಾಸ್ತ್ರೀಯ ಅನುಬಂಧನ ಕಲಿಕೆ ಅಂದ್ರೆ ಏನು ಅಂತಕ್ಕಂಥದ್ದು ನೋಡೋದಾದ್ರೆ ಶಾಸ್ತ್ರೀಯ ಒಂದು ಅನುಬಂಧನ, ಹೌದಾ? ಶಾಸ್ತ್ರೀಯ ಅನುಬಂಧ ಅಂದ್ರೆ ಏನು? ಅಸಹಜ ಪ್ರಚೋದನೆಗೆ ಅಸಹಜ ಪ್ರಚೋದನೆಗೆ ಸಹಜ ಪ್ರತಿಕ್ರಿಯೆಯನ್ನು, ಸಹಜ ಪ್ರತಿಕ್ರಿಯೆ ಅವ್ಯಕ್ತವಾಗುವಂತೆ ಮಾಡುವುದೇ, ಅವ್ಯಕ್ತವಾಗುವಂತೆ ಮಾಡುವುದೇ ಶಾಸ್ತ್ರೀಯ ಅನುಬಂಧನ ಕಲಿಕೆ. ಶಾಸ್ತ್ರೀಯ ಅನುಬಂಧನ ಅಥವಾ ಇದಕ್ಕೆ ಅಭಿಜಾತ ಅನುಬಂಧನ ಕಲಿಕೆ ಅಂತ ಕರಿತೀವಿ. ಇದು ಹೇಗೆ ಅಂತಕ್ಕಂಥದ್ದು ನೋಡೋಣ. ಮತ್ತು ನಿಮಗೆ ಸಿಂಪ್ಲಿಫೈ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಈಗ ಇಲ್ಲಿ ನೋಡಿ, ಆಹಾರ ಅಂತಕ್ಕಂಥದ್ದಿದೆ. ಇದು ಆಹಾರ ಅಂತಕ್ಕಂಥದ್ದು ಸಹಜ ಪ್ರಚೋದನೆ. ಏನಿದೆ ರೀ? ಸಹಜ ಪ್ರಚೋದನೆ, UCS ಅಂತ ಕರಿತೀನಿ ಇದನ್ನ. UCS ಅಂದ್ರೇನು? ಅನ್ಕಂಡೀಷನಿಂಗ್ ಸ್ಟಿಮ್ಯುಲಸ್. ಏನ್ರಿ? ಅನ್ಕಂಡೀಷನಿಂಗ್ ಸ್ಟಿಮ್ಯುಲಸ್. ಏನು ಬಂತು ಇದಕ್ಕೆ? ಸಹಜ ಪ್ರತಿಕ್ರಿಯೆ ಬಂತು. ಏನ್ ಬಂತ್ರಿ? ಸಹಜ ಪ್ರತಿಕ್ರಿಯೆ. ಇದಕ್ಕೇನಂತ ಕರೀತಾರೆ? UCR ಅಂತ ಕರಿತೀನಿ. ಅನ್ಕಂಡೀಷನಿಂಗ್ ರೆಸ್ಪಾನ್ಸ್. ಅನ್ಕಂಡೀಷನಿಂಗ್ ಸ್ಟಿಮ್ಯುಲಸ್ಗೆ ಅನ್ಕಂಡೀಷನಿಂಗ್ ರೆಸ್ಪಾನ್ಸ್ ಬಂತು. ನೆಕ್ಸ್ಟ್ ಇದು ಒಂದನೇದ್ದು. ಎರಡನೇದು ಗಂಟೆ ಶಬ್ದ ಇದೆ, ಹೌದಾ? ಗಂಟೆ ಏನಿದನ್ನ ಕಂಡೀಷನಿಂಗ್ ಸ್ಟಿಮ್ಯುಲಸ್ ಅಂತ ಕರಿತೀನಿ. ಪ್ಲಸ್ ಆಹಾರ ಕೂಡ ಇದೆ. ಆಹಾರವನ್ನು ಏನಂತ ಕರೀತಾರೆ? ಅನ್ಕಂಡೀಷನಿಂಗ್ ಸ್ಟಿಮ್ಯುಲಸ್. ಕಂಡೀಷನಿಂಗ್ ಗಂಟೆನ ಜೋಡಿಸಿದೀವಿ, ಅನ್ಕಂಡೀಷನಿಂಗ್ ಸ್ಟಿಮ್ಯುಲಸ್ ಕೂಡ ಕೊಡ್ತಾ ಇದೀವಿ. ಈಗ ಏನು ಬರ್ತಾ ಇದೆ? ಮತ್ತೆ ಸಹಜ ಪ್ರತಿಕ್ರಿಯೆನ ವ್ಯಕ್ತ ಆಗ್ತಾ ಇದೆ. ಸಹಜ ಪ್ರತಿಕ್ರಿಯೆ ಇದಕ್ಕೆ ಏನಂತಲೂ ಕೂಡ ಏನು ಬರ್ತಾ ಇದೆ ಅಂದ್ರೆ ಅನ್ಕಂಡೀಷನಿಂಗ್ ರೆಸ್ಪಾನ್ಸೇ ಬರ್ತಾ ಇದೆ. UCR ಅಂತ ಕರಿತೀವಿ. ಗಂಟೆ ಶಬ್ದಕ್ಕೆ ಆಹಾರವನ್ನ ಜೋಡಿಸಿದ್ದಾರೆ, ಆಮೇಲೆ ಕೂಡ ಸಹಜ ಪ್ರತಿಕ್ರಿಯೆ ವ್ಯಕ್ತ ಇದೆ. ಮುಂದುವರೆದು ಕೇವಲ ಗಂಟೆಯನ್ನ ಬಾರಿಸಿದ್ರು, ಅದಕ್ಕೆ ಕಂಡೀಷನಿಂಗ್ ಸ್ಟಿಮ್ಯುಲಸ್ ಅಂತ ಕರಿತೀನಿ. ಆದ್ರೂ ಕೂಡ ನಾಯಿ ಜ್ವಲ್ ಸುರಿಸ್ತು, ಇದಕ್ಕೆ ಕಂಡೀಷನಿಂಗ್ ರೆಸ್ಪಾನ್ಸ್ ಅಂತ ಕರಿತೀನಿ. ಇದರ ಅರ್ಥ ನೋಡ್ರಿ, ಅಸಹಜ ಪ್ರಚೋದನವಾಗಿರ್ತಕ್ಕಂಥ ಗಂಟೆಯ ಶಬ್ದಕ್ಕೆ ಸಹಜ ಪ್ರತಿಕ್ರಿಯೆಯಾಗಿರ್ತಕ್ಕಂಥ ಜ್ವಲ್ಲನ್ನ ಬರುವಂತೆ ಮಾಡಲಾಯಿತು. ಹೀಗಾಗಿ ಇಲ್ಲಿ ನಮಗೇನಾಯ್ತಂದ್ರೆ ಶಾಸ್ತ್ರೀಯ ಅನುಬಂಧನ ಕಲಿಕೆಯ ಅರ್ಥ ಎಲ್ಲರಿಗೂ ಆಗಿದೆ ಅನ್ಕೋತೀನಿ. ಇಲ್ಲಿವರೆಗೆ ಏನೇ ಕನ್ಫ್ಯೂಷನ್ಸ್ ಇದ್ರು ಕೂಡ ಇಲ್ಲಿ ನಿಮ್ಗೆ ಎಲ್ಲವೂ ಕೂಡ ಕ್ಲಿಯರ್ ಆಗಿರುತ್ತೆ. ಇದು ನಮ್ದು. ಇಲ್ಲಿ ಇದಾದ್ಮೇಲೆ ಮತ್ತೆ ಗಂಟೆಯ ಶಬ್ದಕ್ಕೆ ಇನ್ನೊಂದು ಮುಂದೆ ಬೆಳಕನ್ನ ಆಡ್ ಮಾಡ್ತಾನೆ. ಅವಾಗ ಏನ್ ಮಾಡ್ಕೋಬೇಕು? ಅವಾಗ ಇದು ಕಂಡೀಷನಿಂಗ್ ಸ್ಟಿಮ್ಯುಲಸ್ 1 ಅಂತ ಹಾಕಬೇಕು, ಇದು ಕಂಡೀಷನಿಂಗ್ ಸ್ಟಿಮ್ಯುಲಸ್ 2 ಅಂತ ಹಾಕಬೇಕು. ಅರ್ಥ ಆಯ್ತಾ? ಸೊ ಇಲ್ಲಿ ಇದು ಒಂದು ನಿಮ್ಗೆ ಕಾನ್ಸೆಪ್ಟ್ ಏನಂದ್ರೆ ಕ್ಲಿಯರ್ ಮಾಡಿದೆ. ಈಗ ನಾನು ಈಗ ಮುಂದಕ್ಕೆ ಹೋಗ್ತಾ ಇದ್ದೀನಿ.
ಶಾಸ್ತ್ರೀಯ ಅನುಬಂಧನ ಕಲಿಕೆಯ ಕೆಲವೊಂದು ತತ್ವಗಳನ್ನ ಫಾಲೋ ಮಾಡುತ್ತೆ. HSTR ಒಂದು ಪೇಪರಲ್ಲಿ ಅಥವಾ TET ಪೇಪರಲ್ಲಿ, GPSTR ಕೂಡ ಇದ್ರ ಮೇಲೆ ಕ್ವಶನ್ಸ್ ಅನ್ನು ಕೇಳಿರ್ತಕ್ಕಂಥದ್ದು ನೋಡ್ತಾ ಬರ್ತೀವಿ. ಮೊದಲನೇದು ಏನಂತ ಕರಿತೀವಿ ಅಂದ್ರೆ ನಶಿಸುವಿಕೆ. HSTR exam ಅಲ್ಲಿ ನಶಿಸುವಿಕೆ ಅಂತಾನೆ ಕೊಟ್ಟಿದ್ದಾನೆ ಇದನ್ನ. ಇನ್ನು ಇದಕ್ಕೆ ಇನ್ನೊಂದು ಹೆಸರು ವಿಲೋಪನ ಅಂತ ಕೂಡ ಕರಿತೀವಿ. ಏನಂತ ಕರಿತೀವಿ? ವಿಲೋಪನ. ಸೊ ನಶಿಸುವಿಕೆ ಅಂದ್ರೆ ಏನು? ಈಗಾಗಲೇ ಗಂಟೆಯ ಶಬ್ದಕ್ಕೆ ಬಂದ ತಕ್ಷಣ ನಾಯಿಯ ಬಾಯಲ್ಲಿ ಜ್ವಲ ಬರ್ತಾ ಇದೆ. ಅಸಹಜ ಪ್ರಚೋದನೆಗೆ ವ್ಯಕ್ತ ಆಗಿರ್ತಕ್ಕಂಥ ಸಹಜ ಪ್ರತಿಕ್ರಿಯೆ ನಡುವೆ ಏರ್ಪಟ್ಟಪಟ್ಟಿರ್ತಕ್ಕಂಥ ಬಂಧವನ್ನ ಮುರಿದು ಬೀಳ್ತಕ್ಕಂಥ ಪ್ರತಿಕ್ರಿಯೆಗೆ ಏನಂತ ಕರಿತೀವಿ ಅಂದ್ರೆ ನಶಿಸುವಿಕೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ನಾಯಿಗೆ ಗಂಟೆ ಶಬ್ದ ಬರ ತಕ್ಷಣ ಜ್ವಲ ಬರ್ತಾ ಇತ್ತು. ಹಿಂಗೆ ನಾಯಿ ಗಂಟೆ ಬಾರಿಸಿದ್ರು ಜ್ವಲ ಬಂತು, ಗಂಟೆ ಬಾರಿಸಿದ್ರು. ಒಂದು ವಾರ ಹಿಂಗೆ ಮಾಡಿದ್ರು ಒಂದು 4-5 ದಿನ. ಅವಾಗ ಆಟೋಮೆಟಿಕ್ ನಾಯಿ ಏನಪ್ಪ ಅಂದ್ರೆ ಜೊಲ್ ಬಿಡೋದು ಸ್ಟಾಪ್ ಮಾಡ್ತು. ಯಾಕೆ ಸ್ಟಾಪ್ ಮಾಡ್ತು? ನಶಿಸುವಿಕೆ, ವಿಲೋಪನ ಅಂತಕ್ಕಂಥ ಪ್ರಕ್ರಿಯೆ ಕಂಡು ಬಂತು. ಇದು ಅರ್ಥ ಆಗಿದೆ ಅನ್ಕೋತೀನಿ. ಇನ್ನು ಎರಡನೇದು ಕಂಡು ಬರ್ತಕ್ಕಂಥದ್ದು ಪುನರ್ಬಲನ. ಎರಡನೇ ಪ್ರಿನ್ಸಿಪಲ್ ಇದು ಪುನರ್ಬಲನ, ರೆನ್ಫೋರ್ಸ್ಮೆಂಟ್. ಏನ್ ಸರ್? ಅಥವಾ ಪುಷ್ಟೀಕರಣ ಅಂತ ಕೂಡ ಕರಿತೀವಿ. ಈಗಾಗಲೇ ಮುರಿದು ಬಿದ್ದು ಹೋಗಿರ್ತಕ್ಕಂಥ ಒಂದು ಏನು ಅನುಬಂಧ ಇದೆ, ಆ ಅನುಬಂಧವನ್ನ ಏನ್ ಮಾಡಿದ್ರೆ ಮತ್ತೆ ಕೆಲವೊಂದು ದಿನಗಳ ನಂತರ, ಒಂದಿನ ನಾಯಿ ಪ್ರಯೋಗ ಮಾಡಿದ್ರೆ ನೆಕ್ಸ್ಟ್ ಆಹಾರ ಕೊಡಲ್ಲ, ಮರುದಿನ ಹೋಗಿ ಮತ್ತೆ ಏನಪ್ಪ ಅಂದ್ರೆ ಪ್ರಯೋಗವನ್ನು ಮಾಡ್ತಾರೆ ಮಾರನೇ ದಿನ. ಅವಾಗ ಏನಾಯ್ತು ಅಂದ್ರೆ ನಾಯಿ ಮತ್ತೆ ಆ ಗಂಟೆ ಶಬ್ದಕ್ಕೆ ಜ್ವಲ ಸುರಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಆಹಾರವನ್ನು ಕೊಟ್ರು. ಅವಾಗ ಗಂಟೆ ಶಬ್ದವನ್ನು ಬಾರಿಸಿ ಒಂದಿನ ಬಿಟ್ಟು ಎರಡನೇದಾಗ ಗಂಟೆ ಶಬ್ದ ಮಾಡಿದ್ರು. ಅವಾಗ ಜ್ವಲ ಸುರಿಸ್ತು, ಆಟೋಮೆಟಿಕ್ ಆಹಾರವನ್ನು ಕೊಟ್ಟರು. ಇದೇನಪ್ಪ ಅಂದ್ರೆ ಪುನರ್ಬಲ. ಮತ್ತು ಪುಷ್ಟೀಕರಣ ಕೊಟ್ಟರೆ ಏನಾಗುತ್ತೆ ಅಂದ್ರೆ ಪ್ರತಿಕ್ರಿಯೆ ಅಂದ್ರೆ ಮುಂದುವರಿಯುತ್ತೆ ಅಂತ ಅರ್ಥ. ನೆಕ್ಸ್ಟ್ ಬರ್ತಕ್ಕಂಥದ್ದು ಪುನರ್ಬಲನ ಆದ್ಮೇಲೆ ಮೊದಲನೇದು ನಶಿಸುವಿಕೆ, ಎರಡನೇದು ಪುನರ್ಬಲನ, ಸ್ವಯಂ ಪ್ರೇರಿತ ಚೇತರಿಕೆ ಮೂರನೇದು ಸ್ವಯಂ ಪ್ರೇರಿತ ಚೇತರಿಕೆ. ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಆಹಾರವನ್ನು ಕೊಟ್ಟ ತಕ್ಷಣ ಅದು ಕಂಟಿನ್ಯೂ ಆಗುತ್ತೆ, ಕೊಡ್ಲಂದ್ರೆ ಇಲ್ಲ. ಸ್ವಯಂ ಪ್ರೇರಿತ ಚೇತರಿಕೆ ಅಂದ್ರೆ ಅಂತ ಸನ್ನಿವೇಶಗಳು ಪದೇ ಪದೇ ರಿಪೀಟ್ ಆದಾಗ ಆಟೋಮೆಟಿಕ್ ಆಗಿ ನಾಯಿ ಏನ್ ಮಾಡುತ್ತಂದ್ರೆ ಸ್ವಯಂ ತನಗೆ ತಾನೇ ಏನ್ ಮಾಡ್ತಂದ್ರೆ ಆ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ನೋಟಿಫಿಕೇಶನ್ ಆಗಿದೆ ಅಂದ್ರೆ ಯಾರು ಓದಕ್ಕೆ ಹೇಳದೆ ಬೇಡ, ಆಟೋಮೆಟಿಕ್ ನಮ್ಮದು ನಾವು ಮಾಡ್ಕೊಂಡು ಹೋಗ್ತೀವಿ. ಪುಷ್ಟೀಕರಣ ಏನು ನೋಟಿಫಿಕೇಶನ್ ಅಷ್ಟೇ ನಮಗೆ, ಹೌದಾ? ವಿಲೋಪನ ನಶಿಸಿ ಹೋಗಿತ್ತು, ಯಾವುದೋ ಓದೋದನ್ನ ಬಿಟ್ಟಿದ್ವಿ, ನೋಟಿಫಿಕೇಶನ್ ಆಯ್ತು, ಪುನರ್ಬಲ ಸಿಕ್ಕಂಗಾಯ್ತು, ಸ್ವಯಂ ಪ್ರೇರಿತ ಚೇತರಿಕೆನ ನಮಗೆ ನಾವೇ ಮಾಡ್ಕೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಹೌದಾ? ನೆಕ್ಸ್ಟ್ ಬರ್ತಕ್ಕಂಥದ್ದು ಉನ್ನತ ಮಟ್ಟದ ಅನುಬಂಧ. ಉನ್ನತ ಮಟ್ಟದ ಒಂದು ಅನುಬಂಧ. ಇಲ್ಲಿ ನಾನು ಆಗ್ಲೇ ನಿಮಗೆ ಹೇಳ್ತಾ ಇದ್ದೆ, ಒಂದು ಗಂಟೆ ಶಬ್ದ ಇದ್ರು, ಈಗ ಅದನ್ನ ಸ್ಟಾಪ್ ಮಾಡಿ ಗಂಟೆ ಶಬ್ದಕ್ಕೆ ನಾಯಿ ಏನ್ ಮಾಡ್ತಾ ಇತ್ತು ಅಂದ್ರೆ ಜ್ವಲ ಸುರಿಸ್ತಾ ಇತ್ತು. ಅಥವಾ ಗಂಟೆ ಬಂದ ತಕ್ಷಣ ಏನ್ ಬರ್ತಾ ಇತ್ತು, ಆಹಾರ ಅಂತಕ್ಕಂಥದ್ದು ಬರ್ತಾ ಇತ್ತು. ಈಗ ಏನ್ ಮಾಡಿದ್ರು, ಗಂಟೆ ಬಂದ್ರೆ ಆಹಾರವನ್ನು ಬರೋ ಸ್ಟಾಪ್ ಮಾಡಿ ಗಂಟೆ ಮುಂಚೆ ಒಂದು ದೀಪವನ್ನು ಹಚ್ಚಿದ್ರು, ಒಂದು ಬೆಳಕು ಬಿಡ್ತಾ ಇದ್ರು, ಹೌದಾ? ಆ ಬೆಳಕು ಹತ್ತ ತಕ್ಷಣ ನಾಯಿ ಏನಾದ್ರು ಜ್ವಲ ಸುರಿಸಿದ್ರೆ ಅದಕ್ಕೆ ಆಹಾರವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಹಾಗಾದ್ರೆ ಇದರ ಅರ್ಥ ಏನಂದ್ರೆ ಕಂಡೀಷನ್ಸ್ ಎಂತದ್ರಿದ್ರು ಕೂಡ ಆ ಉನ್ನತ ಹಂತದ ಒಂದು ಕಂಡೀಷನ್ ಅನ್ನ ಅರ್ಥ ಮಾಡ್ಕೊಳ್ತೀವಿ. ಇದ್ರ ಅರ್ಥ ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ತಿಳ್ಕೊಳ್ರಿ, ಕ್ವಶನ್ ಪೇಪರ್ನ ಯಾವುದೇ ರೀತಿ ಟ್ವಿಸ್ಟ್ ತೆಗೆದ್ರು ಕೂಡ ಅಲ್ಲಿ ಏನು ಕಂಡೀಷನ್ ಇದೆ ಅದನ್ನ ಅಪ್ಲಿಕೇಬಲ್ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಅದಕ್ಕೆ ಆನ್ಸರ್ನ ಮಾಡಬೇಕು. ಹಾಗೆ ನಾಯಿ ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊತಲ್ಲ, ಪರಿವರ್ತನೆಯನ್ನು ಮಾಡ್ಕೊತಲ್ಲ, ಚೇಂಜಸ್ ಮಾಡ್ಕೊತು. ಸೊ ನಾಳೆ ಏನೋ terms and conditions, rules and regulations, appointment ಅಥವಾ TET qualification, marks ಅಲ್ಲಿ ವೇರಿಯೇಷನ್ಸ್ ಆಗ್ಬೋದು. ಅದೆಲ್ಲವೂ ಕೂಡ ನಾವು ಮತ್ತೆ ಏನ್ ಮಾಡುತ್ತಂದ್ರೆ ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಉನ್ನತ ಮಟ್ಟದ ಅನುಬಂಧ. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವ್ದಂದ್ರೆ ಪ್ರಚೋದನೆಯ ಸಾಮಾನ್ಯೀಕರಣ. ಪ್ರಚೋದನೆಯ ಸಾಮಾನ್ಯೀಕರಣ. ಆ ನಾಯಿ ಈಗ ಒಂದು ಬಜರ್ ಶಬ್ದವನ್ನ ಅಥವಾ ಗಂಟೆ ಶಬ್ದ ಬಾರಿಸ್ತಾ ಇದ್ರ, ಗಂಟೆ ಶಬ್ದದಂತೆ ಇನ್ನಿತರ ಯಾವುದೇ ಶಬ್ದಗಳು ಕೇಳಿದ್ರು ಕೂಡ ಅದಕ್ಕೂ ಕೂಡ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇತ್ತು ನಾಯಿ. ಬಜರ್ ಶಬ್ದ ಆಗಿರ್ಬೋದು, ಅಂಥದ್ದೇ ಒಂದು ಸೌಂಡ್ ಶಬ್ದ ಆಗಿರ್ಬೋದು, ಯಾವುದೇ ಒಂದು ಪಕ್ಕದಲ್ಲಿರ್ತಕ್ಕಂಥದ್ದು ಒಂದು ಯಾರೋ ಆ ರೀತಿಯಾಗಿ ಸೌಂಡ್ ಮಾಡಿದ್ರೆ ಅದಕ್ಕೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದ್ವಿ. ಪ್ರಚೋದನೆ ಸಾಮಾನ್ಯೀಕರಣ ಇದು. ಅಂದ್ರೆ ಎಕ್ಸಾಕ್ಟ್ ಆಗಿ ಅದು ಐಡೆಂಟಿಫಿಕೇಶನ್ ಮಾಡುವಲ್ಲಿ ಏನಾಯ್ತಂದ್ರೆ ವಿಫಲ ಆಯ್ತು ಯಾವುದು ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದಾಗ ಇಲ್ಲಿ ಬಂತು ನೋಡು, ಪ್ರಚೋದನೆಯ ತೀವ್ರತೆಯ ವ್ಯತ್ಯಾಸವನ್ನು ಗುರುತಿಸುವುದು. ಪ್ರಚೋದನೆಯ ತೀವ್ರತೆಯ ವ್ಯತ್ಯಾಸವನ್ನು ಗುರುತಿಸುವುದು. ಪ್ರಚೋದನೆಯ ತೀವ್ರತೆ ವ್ಯತ್ಯಾಸ ಗುರುತಿಸುವುದು ಅಂದ್ರೆ ಏನು? ಫಾರ್ ಎಕ್ಸಾಂಪಲ್ ಈಗ 100 ಡೆಸಿಬಲ್, 200 ಡೆಸಿಬಲ್ ಬರ್ತಾ ಇದೆ ಸೌಂಡ್ ಅಂತ ಇಟ್ಕೊಳ್ರಿ. ಅಷ್ಟಕ್ಕೆ ಪರ್ಟಿಕ್ಯುಲರ್ ಆಗಿ ಅದು ರಿಯಾಕ್ಟ್ ಮಾಡ್ತಕ್ಕ ಅಂದ್ರೆ ತನ್ನ ಶಬ್ದ ಯಾವುದು, ತನ್ನ ಗಂಟೆಯ ಶಬ್ದ ಯಾವುದು ಅಂತಕ್ಕಂಥದ್ದನ್ನ ಐಡೆಂಟಿಫೈ ಮಾಡ್ಕೋತು. ನಮಗೂ 4 ಆಪ್ಷನ್ಸ್ ಕೊಟ್ಟಿದ್ದಾರೆ, ಆ 4 ಆಪ್ಷನ್ಸ್ ಅಲ್ಲಿ ಎಕ್ಸಾಕ್ಟ್ ಆನ್ಸರ್ ಯಾವುದು ಅಂತಕ್ಕಂಥದ್ದು ಐಡೆಂಟಿಫಿಕೇಶನ್ ಮಾಡ್ಕೊಳ್ಬೇಕು. ಅದೇ ಪ್ರಚೋದನೆಯ ತೀವ್ರತೆಯ ವ್ಯತ್ಯಾಸವನ್ನು ಗುರುತಿಸ್ತಕ್ಕಂಥದ್ದು. ಅರ್ಥ ಆಯ್ತಾ? ಈ ದೇವಸ್ಥಾನಕ್ಕೆ ಹೋಗಿದ್ವಿ ನಾವು, ಹೊರಗಡೆ ಏನಪ್ಪಾ ಅಂದ್ರೆ ದೇವಸ್ಥಾನಕ್ಕೆ ಒಳಗಡೆ ಹೋಗ್ಬೇಕಾದ್ರೆ ನಮ್ಮ ಚಪ್ಪಲಿ ಅಷ್ಟೇ ಇತ್ತು, ಪ್ಯಾರಗನ್ ಇದೆ ಅಂತ ಇಟ್ಕೊಳ್ರಿ. ವಾಪಸ್ ದೇವಸ್ಥಾನದ ಹೊರಗಡೆ ಬಂದ್ವಿ ನಾವು, ಹೊರಗಡೆ ಬಂದ ತಕ್ಷಣ ಸಾವಿರಾರು ಚಪ್ಪಲಿಗಳಿತ್ತು. ಅವಾಗ ನಮ್ಮ ಚಪ್ಪಲಿ ಯಾವುದು ಅಂತಕ್ಕಂಥ ನೋಡಿ ನಾವು ಹಾಕೊಂಡ್ಬರ್ತೀವಿ ಮನೆಗೆ. ಹಂಗೆ ಪ್ರಚೋದನೆ ತೀವ್ರತೆ ವ್ಯತ್ಯಾಸವನ್ನು ಯಾವ ರೀತಿಯಾಗಿ ನಾಯಿ ಗುರುತಿಸ್ತೋ ತನ್ನ ಗಂಟೆ ಶಬ್ದ ಯಾವುದು ಅಂತ ಹಂಗೆ ಆನ್ಸರ್ನ ಕೂಡ ನಾವು ಏನ್ ಮಾಡ್ಬೇಕಾಗತ್ತಂದ್ರೆ ಐಡೆಂಟಿಫಿಕೇಶನ್ ಮಾಡ್ಬೇಕಾಗತ್ತೆ. ಸಿಂಪ್ಲಿಫೈ ಮಾಡೋದಾದ್ರೆ ಅಸಹಜ ಪ್ರಚೋದನೆ ಆಗಿರ್ತಕ್ಕಂಥ ಗಂಟೆಯ ಶಬ್ದಕ್ಕೆ ಸಹಜ ಪ್ರತಿಕ್ರಿಯೆ ಆಗಿರ್ತಕ್ಕಂಥ ಒಂದು ನಾಯಿಯ ಒಂದು ಜೊಲ್ಲು ಸುರಿಯುವಂತೆ ಮಾಡ್ತಕ್ಕಂಥದ್ದು ಇದರ ಒಂದು ವಿಷಯ ಆಗಿರುತ್ತೆ. ಇದನ್ನು ಅನುಬಂಧ ಅಂತ ಕರಿತೀವಿ. ಅನುಬಂಧಾತ್ಮಕ ಕಲಿಕೆ ಇದು. ಪಾವ್ಲೋ ಅವರು, ಸ್ಕಿನ್ನರ್ ಅವರು, ವಾಟ್ಸನ್ ಅವರು ಕೊಟ್ಟಿರ್ತಕ್ಕಂಥ ಕಲಿಕೆನೇ ಅನುಬಂಧ ಕಲಿಕೆ. ಅನುಬಂಧ ಅಂದ್ರೆ ಏನು? ಅಸಹಜ ಪ್ರಚೋದನೆಗೆ ಸಹಜ ಪ್ರತಿಕ್ರಿಯೆ ವ್ಯಕ್ತಪಡುವಂತೆ ಮಾಡಿದ್ರು. ಅನುಬಂಧ ಅಂದ್ರೆ ಏನು? ವರ್ತನೆಯಲ್ಲಿ ಬದಲಾವಣೆ, ಹವ್ಯಾಸಗಳ ಒಂದು ಅಭಿವೃದ್ಧಿ ಅಂತ ಕರಿತೀವಿ. ಇಷ್ಟು ತಿಳ್ಕೊಳ್ಬೇಕು. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾನು BF Skinner ಅವ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ. I hope ಈ ಒಂದು ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಸಿಂಪಲ್ ಆಗಿ ಏನಪ್ಪ ಅಂದರೆ ಯಾವುದೇ ವಿದ್ಯಾರ್ಥಿಯ ವರ್ತನೆಯನ್ನು ನಮಗೆ ಬೇಕಾಗಿರ್ತಕ್ಕಂಥ ಒಂದು ರೂಪಕ್ಕೆ ಬದಲಾವಣೆ ಮಾಡ್ಬೋದು ಅಂತಕ್ಕಂಥದ್ದು ಈ ಕಲಿಕೆ ನಮಗೆ ತಿಳಿಸ್ಕೊಡುತ್ತೆ. Thanks for watching this video. Have a nice day.